ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ! ವಂದೇ ಮಾತರಂ! ಭಾರತೀಯ ಮಜ್ದೂರ್ ಸಂಘಕ್ಕೆ ಜಿಂದಾಬಾದ್, ಜಿಂದಾಬಾದ್!
ಬಿಎಂಎಸ್ ಜಿಂದಾಬಾದ್!
ಬಿಪಿಇಎಫ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಬಿಪಿಇಎಫ್.
ಹಾಂ, ಸ್ಟಾರ್ಟ್ ಪ್ಲೀಸ್.
ಈ ದಿನ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ರಾಷ್ಟ್ರಾದ್ಯಂತ ಭಾರತೀಯ ಅಂಚೆ ನೌಕರರ ಒಕ್ಕೂಟ ಏನಿದೆ, ಭಾರತೀಯ ಪೋಸ್ಟಲ್ ಎಂಪ್ಲಾಯೀಸ್ ಫೆಡರೇಷನ್, ತನ್ನೆಲ್ಲ ಸಂಘಟನೆಗಳನ್ನು ಒಳಗೊಂಡಂತೆ ರಾಷ್ಟ್ರ ಮಟ್ಟದ ಕರೆ ನೀಡಿದೆ. ಇವತ್ತು ಈವ್ನಿಂಗ್ ಅಥವಾ ಓವರ್ ನೈಟ್ ಧರಣ ಏನಂತ ಹೇಳ್ತೀವಿ, ರಾತ್ರಿಕಾಲೀನ ಧರಣ ಅಂತ ಹೇಳ್ತೀವಿ. ಇವತ್ತು ಅಹೋರಾತ್ರಿ ಧರಣವನ್ನು ಹಮ್ಮಿಕೊಂಡ್ರೆ ಕಾರಣ ಇಷ್ಟೇ, ಸರ್ಕಾರ ಮತ್ತು ಇಲಾಖೆ ಇದುವರೆಗೂ ನಾವು ಕೊಟ್ಟಂಥ 41 ಚಾರ್ಟರ್ ಆಫ್ ಡಿಮಾಂಡ್ಸ್ ಏನಿತ್ತು, ಬೇಡಿಕೆಗಳ ಪಟ್ಟಿ, ಅದರಲ್ಲಿ ಯಾವುದನ್ನು ಕೂಡ ಈಡೇರಿಸಿಲ್ಲ. ಜೊತೆಯಲ್ಲಿ ವೈಫಲ್ಯ ಕಂಡಿದೆ. ಇದುವರೆಗೂ ಕೂಡ ಮಾತುಕತೆಗೂ ಕರೆದಿಲ್ಲ. ಮತ್ತು ಆ ದಿಕ್ಕಿನಲ್ಲಿ ಯಾವುದೇ ರೀತಿಯಾದಂಥ ಧನಾತ್ಮಕವಾದಂಥ ಒಂದು ನಿರ್ಣಯಗಳನ್ನು ಇದುವರೆಗೂ ಅಂಗೀಕರಿಸಿಲ್ಲ ಮತ್ತು ಇದುವರೆಗೂ ಕೂಡ ಅದ್ರ ಬಗ್ಗೆ ಅವರು ಗಮನನೇ ಹರಿಸಿಲ್ಲ. ಇದೆಲ್ಲದರ ಹೊರತಾಗಿ ಭಾರತೀಯ ಅಂಚೆ ನೌಕರರ ಒಕ್ಕೂಟ ಏನಿದೆ, ಈಗಾಗಲೇ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳಂತ DG ಮತ್ತು ಸೆಕ್ರೆಟರಿ ಜೊತೆಗೆ ಮತ್ತು ಮಂತ್ರಿಗಳು ಕೂಡ ಸಿಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಕೂಡ ಕೂಲಂಕುಷವಾಗಿ ಹೇಳಿದ್ರು. ಆದರೆ ಇಲ್ಲಿ ತನಕ ಬೇಡಿಕೆಯಲ್ಲಿರ್ತಕ್ಕಂಥ ಒಂದು ಪಾಯಿಂಟನ್ನು ಕೂಡ ಈಡೇರಿಸುವಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ಇವತ್ತು ಭಾರತೀಯ ಅಂಚೆ ನೌಕರರ ಒಕ್ಕೂಟ ಏನಿದೆ, ತನ್ನೆಲ್ಲ 9 ಸಂಘಟನೆಯನ್ನು ಒಳಗೊಂಡಂತೆ ಭಾರತೀಯ ಅಂಚೆ ನೌಕರರ ಸಂಘ ಗ್ರೂಪ್ ಸಿ ಇರ್ಬೋದು, ಪೋಸ್ಟ್ಮನ್ FTS ಇರ್ಬೋದು, GDS ಇರ್ಬೋದು, MMS ಇರ್ಬೋದು, ಅಡ್ಮಿನಿಸ್ಟ್ರೇಟಿವ್ ವಿಂಗ್ ಇರ್ಬೋದು, ಇಷ್ಟು ವಿಂಗ್ಗಳು ಏನಿದಾವೆ ಇಷ್ಟಕ್ಕೂ ಕರೆ ಕೊಟ್ಟಿದೆ. ಏನು ಅಂತಂದ್ರೆ, ನಾವು ಸರಣಿ ಹೋರಾಟಗಳನ್ನ ಹಮ್ಮಿಕೊಳ್ತಾ ಇದ್ರೆ ನಮ್ಮ 41 ಬೇಡಿಕೆಗಳು ಹಾಗೆ ಉಳಿತವೆ. ಆದ್ದರಿಂದ ಸರ್ಕಾರದ ಮತ್ತು ಇಲಾಖೆ ಗಮನಕ್ಕೆ ತರಬೇಕು ಮತ್ತು ಇದ್ರ ಬಗ್ಗೆ ಅವರ ಗಮನಕ್ಕೆ ತಂದು ಸೆಟ್ಲ್ಮೆಂಟ್ಗೆ ಅವ್ರು ಬರಬೇಕು ಅನ್ನೋ ಉದ್ದೇಶದಿಂದ ಇವತ್ತೇನು ಅಂದರೆ ಎರಡನೇ ಹಂತವಾಗಿ ತಮಗೆಲ್ಲರಿಗೂ ಗೊತ್ತಿದೆ, ಈ ಹಿಂದೆ 3-4 ದಿನದಿಂದ ನಾವು ಕಪ್ಪು ಪಟ್ಟಿ ಧರಿಸ್ಬಿಟ್ಟು ಸಾಂಕೇತಿಕವಾದಂಥ ಒಂದು ಧರಣವನ್ನು ಇಡೀ ರಾಷ್ಟ್ರಾದ್ಯಂತ ಹಮ್ಮಿಕೊಂಡಿದ್ವಿ. ಅದ್ರಲ್ಲಿ ಸಕ್ಸಸ್ ಕೂಡ ಆದ್ವಿ. ಅದ್ರ ನಂತರದ ಹೋರಾಟವಾಗಿ ಇವತ್ತು ಅಹೋರಾತ್ರಿ ಧರಣ ಹಮ್ಮಿಕೊಂಡಿದ್ವಿ. ಇಡೀ ರಾಷ್ಟ್ರದ ಮೂಲೆ ಮೂಲೆಯಲ್ಲಿ ಈ ಕ್ಷಣದಲ್ಲಿ ಎಲ್ಲ ಕಡೆ ಭಾರತೀಯ ಅಂಚೆ ನೌಕರ ಸಂಘ ಹೋರಾಟಕ್ಕಿಳಿದಿದೆ. ಇವತ್ತು ಅಹೋರಾತ್ರಿ ಧರಣನೂ ಕೂಡ ಯಶಸ್ವಿ ಆಗ್ತಾ ಇದೆ. ಇದರಿಂದನಾದರೂ ಸರ್ಕಾರ ತತ್ಕ್ಷಣ ಎಚ್ಚೆತ್ತು ಅವು ನಾವೇನು ಪಟ್ಟಿ ಕೊಟ್ಟಿದ್ವಿ 41 ಡಿಮಾಂಡ್ಸು, ನಾನು 41 ಬೇಡಿಕೆಗಳ ಪೈಕಿ ಕೆಲವನ್ನ ಹೇಳ್ತಾ ಹೋಗ್ತೀನಿ. ಕೆಲವು ಪ್ರಮುಖ ಬೇಡಿಕೆಗಳನ್ನ ಇದಿಷ್ಟು ಕೂಡ ತಮಗೆ ಕೊಟ್ಟಿದ್ದೀನಿ. ಆದರೂ ಕೂಡ ಕೆಲವು ಪ್ರಮುಖವಾದಂಥ ಬೇಡಿಕೆಗಳನ್ನ ತಮಗೆ ಇನ್ನೊಂದ್ಸರಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
NDAಯಿಂದ ರಚಿತವಾದಂಥ ಕೇಂದ್ರ ಸರ್ಕಾರ ಏನಿದೆ, ಇವತ್ತು 8ನೇ ವೇತನ ಆಯೋಗವನ್ನು ಅವಧಿಗಿಂತ ಮುನ್ನನೇ ಅದನ್ನು ಡಿಕ್ಲೇರ್ ಮಾಡಿ ಘೋಷಿಸಿದ್ದಾರೆ. ಆದರೆ ಆ ಪೇ ಕಮಿಷನ್ ಕಾನ್ಸ್ಟಿಟ್ಯೂಟ್ ಮಾಡೋದಕ್ಕೋಸ್ಕರ ಇಷ್ಟು ಟೈಮ್ ತಗೊಂಡಿದೆ. ಇದುವರೆಗೂ ಕೂಡ ಅವರು ವೇತನ ಆಯೋಗವನ್ನು ರಚನೆ ಮಾಡಲಿಲ್ಲ. ಈ ವಿಚಾರವನ್ನು ಅತ್ಯಂತ ಗಂಭೀರವಾಗಿ ನಾವು ಭಾರತೀಯ ಮಜ್ದೂರ್ ಸಂಘದಿಂದನೂ ಕೂಡ ತಗೊಂಡಿದ್ದೀವಿ. ಜೊತೆಯಲ್ಲಿ ಅದರ ಅಂಗಘಟಕಗಳು ಏನಿದಾವೆ ನಾವೆಲ್ಲ ಸೇರ್ಬಿಟ್ಟು ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ಕಾರಣ ಇಷ್ಟೇ, 1/1/26ರಿಂದ ಪೇ ಕಮಿಷನ್ ಅನ್ನು ಇಂಪ್ಲಿಮೆಂಟ್ ಮಾಡ್ಬೇಕಂತ ಡ್ಯೂ ಡೇಟ್. ಆದರೆ ಇವರು ಪೇ ಕಮಿಷನ್ಗೆ ಆಯೋಗನೇ ರಚನೆ ಮಾಡದೇ ಇದ್ರೆ ಅದು ಆಯೋಗ ರಚನೆ ಆಗಿ ಟರ್ಮ್ಸ್ ಆಫ್ ರೆಫರೆನ್ಸು ಇನ್ನೊಂದು ಮತ್ತೊಂದು ಅಂತೇಳಿ ಅದಿಷ್ಟು ಕೂಡ ಪ್ರಾಸೆಸ್ ಮುಗಿಸೋದಕ್ಕೆ 5ರಿಂದ 6 ತಿಂಗಳು ಬೇಕಾಗುತ್ತೆ. ಮತ್ತೆ ಆ ಪೇ ಕಮಿಷನ್ನು ಕೂಡ ಆ ವರದಿನ ಮಂಡನೆ ಮಾಡಿ ಅದನ್ನು ಕ್ಯಾಬಿನೆಟಲ್ಲಿಟ್ಟು ಆ ಪ್ರೋಸೆಸ್ ತುಂಬ ಪ್ರೊಲಾಂಗ್ ಆಗೋದ್ರಿಂದ ನೀವು ಏನು ಕೇಂದ್ರ ಸರ್ಕಾರದಿಂದ 8ನೇ ವೇತನ ಆಯೋಗನ ಅವಧಿಗಿಂತ ಮುನ್ನ ಘೋಷಣೆ ಮಾಡಿದ್ರೆ ನಾವು ಖಂಡಿತ ಅದನ್ನು ಸುಸ್ವಾಗತವನ್ನು ಮಾಡ್ತೇವೆ.
ಬರ್ರಿ ಸರ್, ಲೇಡೀಸ್ ಸೆಕ್ರೆಟರಿಗಳು ಮತ್ತೆ ಮುಂದುವರಿ ಫೋಟೋಕ್ಕೆ ಬರ್ರಿ.
ಯಾಕೆಂದ್ರೆ ಕಾರಣ ಇಷ್ಟೇ, ಯಾವುದೇ ಸರ್ಕಾರಗಳು ಕೂಡ ಈ ಹಿಂದೆ ವೇತನ ಆಯೋಗವನ್ನು ಅವಧಿಗಿಂತ ಮುನ್ನ ಘೋಷಣೆ ಮಾಡಿರಲಿಲ್ಲ. ಇವರು ಆ ಕೆಲಸ ಮಾಡಿದ್ರೆ ಅದಕ್ಕೆ ನಾವು ಅವ್ರಿಗೆ ಆಭಾರಿಯಾಗಿದ್ದೇವೆ. ಆದರೆ ಪೇ ಕಮಿಷನ್ ಅನ್ನ ಘೋಷಣೆ ಮಾಡಿದ್ರೆ ಆಯ್ತು ಅಲ್ಲ, ಕಮಿಟಿನೂ ರಚನೆ ಮಾಡಿಬಿಟ್ಟು 1/1/26ರಿಂದ ನಮಗೆ ಜಾರಿ ಕೊಡಬೇಕು ಅನ್ನೋದು ನಮ್ಮ ಮುಖ್ಯವಾದಂಥ ಒತ್ತಾಯ ಆಗಿರುತ್ತೆ. ಅದ್ರ ಜೊತೆಯಲ್ಲಿ ತಮಗೆಲ್ಲ ಗೊತ್ತಿದೆ, ಇತ್ತೀಚೆಗೆ ಈ ಒಂದು ಫ್ರಾಡ್ ಅನ್ನೋದೇನಿದೆ, ಯಾವುದೋ ಒಂದು ಆಫೀಸಲ್ಲಿ ಎಲ್ಲೋ ಫ್ರಾಡ್ ಆಯ್ತು ಅಂದ ತಕ್ಷಣ ಏನು ಮಾಡ್ತಾರೆ, ಆ ಫ್ರಾಡ್ನಲ್ಲಿ ಬಿಟ್ಬಿಟ್ಟು ಯಾವುದೋ ಒಂದು ಸಣ್ಣ ತಪ್ಪಿಂದ ಒಂದು ಸೈನ್ ಹಾಕಿದಕ್ಕೋ ಇನ್ನೊಂದಕ್ಕೋ ರೂಲಲ್ಲಿ ಇವನು ಒಬ್ಬ ಕೆಲಸ ಮಾಡಿದೀನಿ ಅಂತನೋ ಸಬ್ಸಿಡಿ ಅಫೆಂಡರ್ ಅಂತ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾರೋ ಒಬ್ಬ ನೇರವಾಗಿ ಅಲ್ಲಿ ತಪ್ಪಿನಲ್ಲಿ ಇನ್ವಾಲ್ವ್ಮೆಂಟೇ ಇರಲ್ಲ, ಅವನಿಗೂ ಕೂಡ ಪನಿಷ್ಮೆಂಟ್ ಆಗಿ ಲಕ್ಷಗಟ್ಟಲೆ ಕಟ್ಟುವಂಥದ್ದು, ರಿಕವರಿ ಮಾಡೋವಂಥದ್ದು, ಮತ್ತು ಅವನಿಗೆ ರೂಲ್ 14 ಇವಿಷ್ಟು ದುಡ್ಡು ವಸೂಲಿ ಮಾಡೋದು ಇನ್ನೊಂದು ಮಾಡೋದಲ್ಲದೆ ಜೊತೆಯಲ್ಲಿ ಡಿಸಿಪ್ಲಿನ್ ಕೇಸ್ ಬೇರೆ, ರೂಲ್ 14 ಚಾರ್ಜ್ ಶೀಟ್ ಕೊಡೋದು, ರೂಲ್ 16 ಚಾರ್ಜ್ ಶೀಟ್ ಕೊಡೋದು, ಅವನಿಗೆ ಮನೆ ಕಳ್ಸೋದು, ಅವ್ನ ಇಡೀ ಬರ್ತಕ್ಕಂಥ ಅವನೇನು ಜೀವನ ಪೂರ್ತಿ ದುಡ್ದಂಥ ಏನು ದುಡ್ಡಿದೆ ಅದಿಷ್ಟನ್ನು ಮುಟ್ಟುಗೋಲಾಕಂತಕ್ಕಂಥದ್ದು ಇದು ರಾಷ್ಟ್ರಾದ್ಯಂತ ತುಂಬ ಆಗಿದೆ. ಈಗಾಗಲೇ ಸೆಕ್ರೆಟರಿ ಪೋಸ್ಟ್ ಮತ್ತು DG ಜೊತೆಯಲ್ಲೇ ನಾವು ಕೂಡ ಸುಮಾರು ಸರಿ ಸರಣಿ ಮೀಟಿಂಗ್ಗಳಾಗಿದ್ದಾವೆ. ಆದರೂ ಅವ್ರೇನು ಹೇಳ್ತಿದ್ದಾರೆ ಅಂದರೆ, ಸರ್ಕಾರದಿಂದ ಇದಕ್ಕೆ ಏನಾದರೂ ಪಾಸಿಟಿವ್ ಡೈರೆಕ್ಷನ್ ಬಂದರೆ ಮಾತ್ರ ನಾವು ಇದಕ್ಕೆ ರೂಲನ್ನು ಹೊಸದಾಗಿ ಅಮೆಂಡ್ಮೆಂಟ್ ಮಾಡ್ತೀವಿ, ಸಬ್ಸಿಡಿ ಅಫೆಂಡರ್ಸನ್ನ ಇದರಿಂದ ಹೊರತಾಗಿಡಬೇಕು, ಈ ಫ್ರಾಡಿಗೆ ನೇರವಾದಂಥ ಹೊಣೆ ಯಾರಿರ್ತಾನೆ ಅವನನ್ನು ಮಾತ್ರ ಗುರಿಪಡಿಸ್ಬೇಕು ಅಂತೇಳಿ ನಮ್ಮ ಬೇಡಿಕೆ ಆಗಿದೆ, ಪ್ರಮುಖವಾದಂಥ ಬೇಡಿಕೆ. ಅದು ಕೂಡ ಈಗಾಗಲೇ ಚರ್ಚಾ ಹಂತದಲ್ಲಿದೆ. ಆದರೆ ಆದಷ್ಟು ಜಲ್ದಿ ನಿರ್ಧಾರಗಳು ಕೂಡ ಹೊರಗೆ ಬೀಳಬೇಕು ಅಂತೇಳಿ ನಾವೊಂದು ಧರಣ ಹಮ್ಮಿಕೊಂಡಿದ್ವಿ. ಅದ್ರ ಜೊತೆಯಲ್ಲಿ ಬಹುಮುಖ್ಯವಾಗಿ ಅರ್ನ್ಡ್ ಲೀವು, ಈಗ ಅಡ್ಮಿನಿಸ್ಟ್ರೇಟಿವ್ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ವಾರದಲ್ಲಿ ಒಂದು ಶನಿವಾರ ರಜೆ ಇದೆ. ಅಲ್ಲಿ 52 ದಿನ ರಜೆ ಇದೆ ಅವ್ರಿಗೆ ವರ್ಷದಲ್ಲಿ. ಅವ್ರು ಹೇಳ್ಕೊಬೋದು ಒಂದು ಗಂಟೆ ನಾವು ಜಾಸ್ತಿ ಕೆಲಸ ಮಾಡ್ತೀವಿ ಅಂತ. ಹೆಂಗೆ ಲೆಕ್ಕ ಹಾಕೊಂಡು ಅಲ್ಲಿಂದ ಅಲ್ಲಿಗೆ ಆಗುತ್ತೆ. 52 ಶನಿವಾರಗಳು ಕೂಡ ನಮ್ಗೆ EL ಆಗಿ ಕೊಡಬೇಕು, ಅಕೌಂಟಿಗೆ ಸೇರಿಸ್ಬೇಕು. ರಜಾ ಕೊಡಿದ್ರು ಪರವಾಗಿಲ್ಲ, EL ಆಗಿ ಕೊಡ್ರಿ, ನಾವು ಯಾವಾಗಾರು ತೊಗೊಳ್ತೀವಿ ಅಂತೇಳಿ ಪ್ರಮುಖ ಅಂತ ಬೇಡಿಕೆ ಇಟ್ಟಿದ್ದೀವಿ. ಆ EL ಕೊಡೋಕ್ಕಾಗಲ್ಲ ಅನ್ನೋ ಸಂದರ್ಭದಲ್ಲಿ ನಮಗೆ ಎನ್ಕ್ಯಾಶ್ಮೆಂಟಿಗೆ ಅವಕಾಶ ಮಾಡಿಕೊಡ್ರಿ ಅಷ್ಟು ಅಂತೇಳಿ ಪ್ರಮುಖ ಅಂತ ಬೇಡಿಕೆ ಇಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಬಹಳ ಬಹಳ ಮುಖ್ಯವಾಗಿ.